ಚನ್ನಗಿರಿ ತಾಲೂಕು.
ತಾವರೆಕೆರೆ, ಚನ್ನಗಿರಿ ತಾಲೂಕಾ?
ಹಾಂ ಸರ್.
ಹಾಂ, ಹೇಳಿ ಸರ್.
ಅದೇ ಸರ್, ಸಂಘದಾಗೆ ಧರ್ಮಸ್ಥಳ ಸಂಘ.
ಹ್ಞೂ ಸರ್, ಹೌದು, ಧರ್ಮಸ್ಥಳ ಸಂಘದಿಂದ. ನೀವು ಸದಸ್ಯರಾ ಏನು ಯಾರು ಮಾತಾಡ್ತಿರೋದು?
ನಾವು ಅವರು ಅದ್ರಾಗ ಅದೇ ಸರ್, ನಾವು ಲೋನ್ ತಗೊಂಡಿದ್ವಿ ಎರಡು ಲಕ್ಷ.
ಏನು ಕಟ್ತಾ ಇದ್ದೀರಾ ಏನು ಈಗ ಅಲ್ಲ ಆಲ್ರೆಡಿ ನಿಲ್ಸಿದ್ರಣ್ಣ?
ಇವತ್ತು ಇವ್- ಈ ವಾರ ಇವತ್ತು ಸ ನಮ್ದು ಇವತ್ತೊಂದು ವಾರ ನಿಲ್ಸಿದೀವಿ.
ಹಾಂ, ಹೌದಾ?
ಹಾಂ, ಅದು ಅದು ಹೆಂಗಾಯ್ತು ಸರ್ ಅಂದ್ರೆ, ಈಗ ನಾಲ್ಕು ವರ್ಷದ್ದು ಒಂದೇ ಸರಿ ಬಡ್ಡಿ ಕಟ್ ಮಾಡ್ಕೊಂಡ್ರೆ ನಮ್ದು ಒಂದು ಅರವತ್ತು ಸ ಒಂದು ಅರವತ್ತು ಕಟ್ಟಿದ್ವಿ.
ಹ್ಞೂ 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 ಹ್ಞೂ
ನಾವು ನಾಲ್ಕು ವರ್ಷ ಮಾಡ್ಸಿದ್ದೀವಿ.
ಹ್ಞೂ ಹ್ಞೂ
ಅವ್ರು ಏನ್ ಮಾಡಿದಾರೆ ಅಂದ್ರೆ ಎರಡು ವರ್ಷದ ಕಟ್ ಮಾಡ್ಕೊಂಡಿಲ್ಲ, ನಾಲ್ಕು ವರ್ಷದ ಇಂಟ್ರೆಸ್ಟ್ ಕಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಮತ್ತೆ ಕೇಳಿದ್ರೆ ಏನಂತಾರೆ ಅವರು?
ಅವ್ರು ಕೇಳಿದ್ರೆ ಬಡ್ಡಿಗೆ ಇದಾಗಿತ್ತು ನಿಮಗೆ, ಇನ್ನು ಬಾಕಿ ಉಳಿದಿದ್ದಣ ನಮಗೆ ಕಟ್ಟ ಬ- ಕಟ್ಟಾಕ್ಬೇಕು ಅಂತ ಹೇಳಿದ್ರೆ ಇನ್ನ ಅದ್ರ ಬಡ್ಡಿ ನಿಮಗೆ ಕಮ್ಮಿ ಬರ್ತೈತೆ, ಅದ್ರಾಗ ಏನ್ ಬಡ್ಡಿ ಕಟ್ಟೋದಿಲ್ಲ ಅಂತ ಹೇಳ್ತಿದ್ದಾರೆ.
ಹ್ಞೂ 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 ಹ್ಞೂ
ಒಂದ್ ನಾಲ್ಕೈದು ಲೆಕ್ಕಾಚಾರ ಕೊಟ್ಟಿದ್ದಾರೆ ನಮಗೆ ನಿನ್ನೆ ಅವರು.
ಅಣ್ಣ, ನಿಮ್ಮ ಇವರೇ, ನೀವು ಯಾವ ಊರಂತಲ್ಲ, ಆ ಊರಲ್ಲಿ ಒಬ್ರು ಮಂಜ ಮಂಜಣ್ಣ ಅಂತೇಳಿ ನಮಗೊಬ್ರು ಫೋನ್ ಮಾಡಿದ್ರು. ಈಗ ಒಂದು ಮೂರು ತಿಂಗಳ ಕೆಳಗೆ ಮಾಡಿದ್ರು.
ತಾವರೆಕೆರೆದಾ?
ಹಾಂ, ತಾವರೆಕೆರೆ ಹತ್ರನೇ. ಏ ತಾವರೆಕೆರೆ ಅಲ್ಲ, ಈ ಕಡೆ ಪಕ್ಕದಾಗ ಹಳ್ಳಿಯವರು ಫೋನ್ ಮಾಡಿ ಕೇಳಿದ್ರು, ಅಣ್ಣ ಕರೆಕ್ಟ್ ಇದೆಯಾ, ನೀವು ಯಾಕೆ ಹಿಂಗೆ ಮಾಡ್ತಾ ಇದೀರಾ, ನೀವು ನಿಮ್ಮ ನಿಮ್ಮ ಚಾನಲಲ್ಲಿ ಈ ಥರ ಮಾಡ್ತಾ ಇದೀರಲ್ಲ ಅಂತ ಎಲ್ಲ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆಯ್ತಣ್ಣ, ನಿಮ್ಗೆ ಕರೆಕ್ಟ್ ಇದ್ರೆ ನೀವು ಕಟ್ಕೊಂಡು ಹೋಗಿ, ಸಂತೋಷ, ನಮಗೂ ಸಂತೋಷನ ಕರೆಕ್ಟ್ ಇದ್ರೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಲೆಕ್ಕ ಕರೆಕ್ಟ್ ಸಿಗ್ತಾ ಇಲ್ಲ ಅಣ್ಣ, ಎಲ್ಲರೂ ಫೋನ್ ಮಾಡಿ ಹಿಂಗೆ ಹೇಳ್ತಿದ್ದಾರೆ ನನಗೆ, ಜಾಸ್ತಿ ಜಾಸ್ತಿ ಬಡ್ಡಿ ಹೋಗ್ತಿದೆ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಅದೆಲ್ಲ ಕುತ್ಕೊಂಡು ಲೆಕ್ಕಾಚಾರ ಮಾಡಿದ್ರೆ ಫಾರ್ಟಿ ಪರ್ಸೆಂಟ್ ಬರ್ತಾ ಇತ್ತು ಬಡ್ಡಿ.
ಹ್ಮ್
ಅಂದ್ರೆ ಹೊರಗಡೆ ಎರಡು ರೂಪಾಯಿ ಒಂದು ರೂಪಾಯಿ ಸಾಲ ಇರ್ತಕ್ಕಂಥದ್ದು, ಇಲ್ಲಿ ಇವರು ಆರು ರೂಪಾಯಿ ಬಡ್ಡಿ ಬರ್ತೈತೆ ನಮಗೆ.
ಹ್ಮ್
ಹಂಗಾಗಿ ನಮ್ಗೆ ತೊಂದರೆ ಆಗ್ತೈತೆ ಅಣ್ಣ, ಅದಕ್ಕೆ ಕೇಳ್ತಾ ಇದೀವಿ. ಬ್ಯಾಂಕ್ಗೆ ಬಡ್ಡಿ ಹಾಕಿದ್ರೆ ನಾವು ಕಟ್ಟಕ್ಕೆ ರೆಡಿ ಇದೀವಿ ಅಣ್ಣ, ಎಸ್ ಕೆ ಆರ್ ಡಿ P ನಾವೇ ಕಟ್ಬೇಕು ಅಂತ ಕೇಳಿದ್ವಿ.
ಹ್ಮ್
ಏ ಇಲ್ಲ ಅಣ್ಣ, ಹಂಗಣ ಹಿಂಗಣ ಅಂತ ಹೇಳಿದ್ರು.
ನ
ಸರಿ ಆಯ್ತು ಅಣ್ಣ, ನಿಮ್ ತೆಗೆ ರೆಕಾರ್ಡ್ಸ್ ಇದ್ರೆ ನೀವು ಹಾಕಿ, ನಿಮ್ ಕರೆಕ್ಟ್ ಬಡ್ಡಿ ಹಂಗೆ ಹೋಗಿದ್ರೆ ನಮ್ದು ಅದೇ ತರ ಹೋಗಿ ಹೋಗಿ ಕೇಳ್ತೀವಿ ಇಲ್ಲಿ.
ಹ್ಮ್
ಅವ್ರ ಲೆಕ್ಕ ಕರೆಕ್ಟ್ ಕೊಟ್ಟು ಆ ಬಡ್ಡಿ ಚಾಟ್ ಆ ಪ್ರಕಾರ ತಗೊಂಡ್ರೆ ನಾವು ಓಕೆ ಅಂತೇಳಿ ಓಕೆ ಮಾಡ್ಕೊಂಡು ಕಟ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ಅವ್ರ ರಿಪ್ಲೈನೂ ಇಲ್ಲ, ಇವತ್ತಿಗೂ ಒಂದು ವಾಟ್ಸಪ್ ಅಲ್ಲಿ ಮೆಸೇಜು ಇಲ್ಲ, ಒಂದು ಇದೂ ಹಾಕಿಲ್ಲ ರೆಕಾರ್ಡ್ಸ್. ಸುಮ್ಮನೆ ಬೊಗಳೆ ಬಿಡ್ತಾ ಇದಾರೆ. ಅಂದ್ರೆ ಇವರು ಎಸ್ ಕೆ ಡಿ ಪಿ ಅವರು ಅವರಿಗೆ ಪ್ರಚೋದನೆ ಮಾಡಿ ಹೇಳ್ತಾರೆ ಅವ್ರಿಗೆ.
ಹ್ಮ್ ಹಾ
ಹ್ಮ್ ಅವ್ರ ಮಾತೇನು ಕೇಳಕ್ ಹೋಗ್ಬೇಡ, ನಿಮ್ ಲೆಕ್ಕ ಇದ್ರೆ ನೀವು ಕಟ್ಟಿಲ್ಲ, ಕಟ್ಟಕ್ ಹೋಗ್ಬೇಡಿ. ನೀವೇನೀಗ ಜ್ವಾಲಾಮುಖಿ ನ್ಯೂಸ್ ಕಡೆಯಿಂದ ನಂಬರ್ ತಗೊಂಡು ಫೋನ್ ಮಾಡಿದ್ರಾ ನೀವು? ಯಾಕೆ ಕೊಟ್ಟಣ ನಮ್ಮ ನಂಬರು?
ಹ್ಞೂ ಸರ್, ನಿಮ್ದು ನಿಮ್ದು ಯೂಟ್ಯೂಬ್ ನೋಡ್ತಾ ಇದೀವಿ ನಾವು.
ಹೌದಾ?
ಹ್ಮ್ ನಿಮ್ದು ಯೂಟ್ಯೂಬ್ ಇಲ್ಲಿ ಲೆಕ್ಕಾಚಾರ ನಿಮ್ದು ಲೆಕ್ಕ ಇನ್ನೊಬ್ರು ಯೂಟ್ಯೂಬ್ ಮಾಡ್ತಿದ್ರಲ್ಲ ಅವು ಅವ್ರದ್ರಾಗ ಮಾತಾಡೋದ್ರಾಗು ನಾನ್ ಸೇವ್ ಮಾಡ್ಕೊಂಡಿ ನಿಮ್ ನಂಬರ್.
ಹ್ಮ್ ಹೌದಾ?
ಹ್ಮ್ ಅದಕ್ಕೆ ನಮಗ್ ಹೆಂಗ್ ಆಗ್ತೈತೆ, ಮೋಸ ನಡೀತೈತಿ ಇದ್ರಾಗ.
ಹ್ಮ್
ನಲ್ವತ್ ಸಾವಿರ ರೂಪಾಯಿ ಇಂಟ್ರೆಸ್ಟ್ ತಗೊಂಡಾರೆ.
ಹ್ಮ್ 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 ಹ್ಮ್
ಮತ್ತೆ ನಮ್ದು ಒಂದ್ ಲಕ್ಷದ ಸಾಲ ತೀರ್ಬೇಕು. ಒಂದ್ ಲಕ್ಷಕ್ ಸಾಲ ಕಮ್ಮಿ ಆದ್ರೆ ಬಡ್ಡಿ ಕಮ್ಮಿ ಆಗ್ಬೇಕಲ್ಲ ನನಗೆ.
ಕಮ್ಮಿ ಆಗ್ಬೇಕು, ಕಮ್ಮಿ ಆಗ್ಬೇಕು. ಇದ್ರ ಕಮ್ಮಿ ಇಲ್ಲಪ್ಪ ಇದ್ರಲ್ಲಿ. ಹೆಂಗ್ ಗೊತ್ತಾ, ಈಗ ನಿಮ್ಮ ಹತ್ರನೇ ಒಂದು ಒಂದ್ ಲಕ್ಷ ಸಾಲ ತಗೊಳ್ಳಿ ಅನ್ಕ, ಅಣ್ಣ ನಮ್ಮ ಹತ್ರ ದುಡ್ಡು ಒಂದ್ ಎರಡು ವರ್ಷದೊಳಗೆ ಕಟ್ತಾಣ ದುಡ್ಡು ಅಂತೇಳಿ ವರ್ಷ ಈ ವರ್ಷದ ಒಂದ್ ಲಕ್ಷ ಒಂದ್ ಐವತ್ ಸಾವಿರ ಕಟ್ಟಿ ಮುಂದ್ ವರ್ಷ ಒಂದ್ ಐವತ್ ಸಾವಿರ ಕಟ್ಟಾಕ ಇಲ್ಲಪ್ಪ ಮುಂದ್ ಹೋದ ವರ್ಷದಿಂದ ಐವತ್ ಸಾವಿರ ಕೊಟ್ಟಿದ್ದೆ, ಈ ವರ್ಷದಿಂದ ಐವತ್ ಸಾವಿರ ಇಲ್ಲ, ಲಕ್ಷಕ್ಕೆ ಬಡ್ಡಿನೇ ಕೊಡ್ಬೇಕಂತ ಕೇಳಿದ್ರೆ ಇದು ಯಾವ ನ್ಯಾಯ ಅಣ್ಣ ಇದು?
ಹ್ಮ್ ಹ್ಮ್ ಅದೇ ಅಣ್ಣ, ನನಗೂ ಇದೇ ಕೇಳಿದ್ದಕ್ಕೆ ಮ್ಯಾನೇಜರ್ ಸೂಪರ್ವೈಸರ್ ಬಂದ್ರು, ನಮಗೆ ಲೋನ್ ಎಲ್ಲಿಂದ ಕೊಟ್ಟಿದೀವಿ ಅಂತ ಕೇಳಿದ್ವಿ.
ಹ್ಮ್ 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 ಹ್ಮ್
ಅವರು ನಾ ಬ್ಯಾಂಕ್ ಇಂದ ಕೊಟ್ಟಿರೋದು ಅಂದ್ರು.
ಹ್ಮ್ ಹ್ಮ್ ಹ್ಮ್
ಬ್ಯಾಂಕಿನ ಸರ್ ಸ್ಟೇಟ್ಮೆಂಟ್ ಕೊಡ್ರಿ ಒಂದ, ನಾನ್ ಉಳಿತಾಯ ದುಡ್ಡು ಐತಲ್ಲ ಅದ್ರದ್ದೊಂದು ಸ್ಟೇಟ್ಮೆಂಟ್ ಕೊಡ್ರಿ ಸರ್ ಅಂದ್ವಿ.
ಹ್ಮ್ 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 ಹ್ಮ್
ಅದಕ್ಕೆ ಏನಂದ್ರ ಅವರು ನಾವ್ ನಾವು ಸ್ಟೇಟ್ಮೆಂಟ್ ಕೊಡಕ್ ಬರಲ್ಲ, ಉಳಿತಾಯದ ದುಡ್ಡು ನೀವು ನಾವು ಇಲ್ಲಿ ಹತ್ತು ಜನ ಸಂಘ ಮಾಡಿರೋದು, ಸಂಘದಿಂದ ನಾವ್ ಮಾಡ್ಕೊಂಡಿರೋದು ಅಂದ್ರು.
ಹ್ಮ್ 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 ಹ್ಮ್
ಅದ್ ಸರ್ ನಾವ್ ಸಂಘದ್ದೇ ನಾವ್ ಹತ್ತು ಜನದ್ ಮಾಡ್ಸಿದ್ವಲ್ಲ ಅದ್ರದ್ದೇ ಕೊಡ್ರಿ ಸರ್ ಅಂದ್ವಿ.
ಹ್ಮ್ ಹ್ಮ್ ಹ್ಮ್
ಅದ್ರದ್ ನಾವ್ ಕೊಡಕ್ ಬರಲ್ಲ ಅಂದ್ರ ಅದು ಅದು ಬಿಟ್ಟ ಅದನ್ನು ಸ್ವಲ್ಪ ಚರ್ಚೆ ಮಾಡಕ್ ಹೋಗ್ಲಿಲ್ಲ ನಾವು, ಇವ್ರದ್ದು ಎಲ್ಲ ನಾಟಕ ಇವ್ರದ್ದು ಅಂತ.
ಹ್ಮ್ ಹ್ಮ್
ಮತ್ ಇನ್ನೂ ಒಂದಕ್ಕೆ ನಮ್ದು ದುಡ್ಡಿಂದು ಬಡ್ಡಿದ್ ಹೇಳಿದ್ರಲ್ಲ, ಮತ್ ಯಾರೇ ಇದು ಏನೋ ಎರಡೂವರೆ ಸಾವಿರ ರೂಪಾಯಿ ಇನ್ನೊಂದ್ ಪಿ ಆರ್ ಪಿ ದುಡ್ಡು ಅಂತ ಕಟ್ಸ್ಕೊಂತಾರೆ, ಅದನ್ನು ಕಟ್ಸ್ಕೊಂತ ಇದಾರೆ.
ಹ್ಮ್ ಹೋಣ ಹೋಣ ಹ್ಮ್ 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 ಹ್ಮ್
ಅದ್ರಾಗ ದುಡ್ಡು ಕಟ್ಟಿರೋದ್ ನಮ್ದು ಎರಡೂವರೆ ಸಾವಿರ, ಇವ್ರು ತಗೊಂತಿರೋದ್ ನಾಲ್ಕ್ ಸಾವಿರ.
ಅಣ್ಣ ನೋಡ್ರಿ, ಇದು ಪಿ ಆರ್ ಕೆ ಅಮೌಂಟ್ ಅಂತ ಐತಲ್ಲ, ಅದು ಬಹಳ ಮೋಸ ಇದು.
ಹ್ಮ್
ನಾ ನೀವು ಬೇಕಾದ್ರೆ ನೀವು ವಾಟ್ಸಪ್ ನಂಬರ್ ನಾಲ್ಕಂದ್ರೆ ಹಾಕ್ತೀನಿ. ಹತ್ತು ಲಕ್ಷ ಹತ್ತು ಲಕ್ಷಕ್ಕೆ ಕಣ, ಆ ಎರಡ್ ಸಾವಿರದ ಇಪ್ಪತ್ತರಿಂದ ಹಿಡಿದು ಇಪ್ಪತ್ತೈದರವರೆಗೂ ಒಂದು ನನ್ನ ಹತ್ರ ಬಾಂಡ್ ಐತೆ. ಅದು ಇವತ್ ಇವಾಗಿಂದ ಇಲ್ಲ, ಹಿಂದ್ಲು ಬಾಂಡ್ ಐತೆ, ಅದು ಉಡುಪಿದೆ. ಹ್ಮ್ ಯುನೈಟೆಡ್ ಇಂಡಿಯಾ ಇನ್ಸೂರೆನ್ಸ್ ಕಂಪ್ನಿ ಅಂತ ಕೊಟ್ಟಿರ್ತಕ್ಕಂಥದ್ದು ಅದು ಮೈಕ್ರೋ ಇನ್ಸೂರೆನ್ಸ್ ಅಂದ್ರೆ ಈ ಸಣ್ಣ ಸಾಲಕ್ಕೋಸ್ಕರ ಹತ್ತು ಲಕ್ಷಕ್ಕೆ ಅದು. ಹತ್ತು ಲಕ್ಷಕ್ಕೆ ಐದು ವರ್ಷ ವ್ಯಾಲಿಡಿಟಿ, ಸಾವಿರದ ಮುನ್ನೂರ ಐವತ್ತೆಂಟು. ನೆನ್ಪಿಟ್ಕೊಳ್ಳಿ ಅಣ್ಣ. ಹತ್ತು ಹತ್ತು ಲಕ್ಷಕ್ಕೆ ಒಂದು ಲಕ್ಷ ಎರಡು ಲಕ್ಷ ಅಲ್ಲ, ನಮ್ ಗಂಡು ಮಕ್ಕಳ ಸಂಘಕ್ಕೆ ಹತ್ತು ಲಕ್ಷ ಡಿ ಪಿ ಅಮೌಂಟ್ ಅಂತ ಹೇಳ್ತಾರಲ್ಲ, ಹತ್ತು ಇಡೀ ಗ್ರೂಪಿಗೆ ಹತ್ತು ಲಕ್ಷ ವ್ಯವಹಾರ ಮಾಡಿದ್ರೆ ಹತ್ತು ಲಕ್ಷ ಯಾರನ್ನ ಒಬ್ರು ಇಬ್ರು ಮೂವರು ನಾಲ್ಕು ಜನ ಐದು ಜನ ತಗೊಂಡಿರ್ತಾರಲ್ಲ, ಅವ್ರು ಯಾರನ್ನ ಸತ್ತೋಗ್ಲಿ ಏನನ್ನ ಮಾಡ್ಲಿ, ಗ್ರೂಪ್ ಇಂದದೇ ಸಾವಿರದ ಮುನ್ನೂರ ಐವತ್ತೆಂಟು ರೂಪಾಯಿ ಹೋಗಿ ಹೋಗಿರುತ್ತೆ. ಇವ್ರು ವೈಯಕ್ತಿಕವಾಗಿ ಕಟ್ಸ್ಕೋಬೇಕು ನಮ್ಮ ಹತ್ರ.
ಇವ್ರದ್ದು ನಾವ್ ಕಟ್ಟೋದು ಏನಿರಲ್ಲ, ನಮ್ ದುಡ್ಡಿಂದ ಅಷ್ಟ್ ಬೆಳ್ದಿರ್ತೈತೆ ಅವ್ರಿಗೆ.
ಹೌದಣ್ಣ ಹೌದಣ್ಣ, ನಾವು ವೈಯಕ್ತಿಕವಾಗಿ ಯಾವ್ದು ಬರದೇ ಇಲ್ಲ ಇದ್ರಲ್ಲಿ ಗ್ರೂಪ್ ಇಂದ ಇನ್ಸೂರೆನ್ಸ್ ಮಾಡಕ್ ಬರುತ್ತೆ. ಇವ್ರು ವೈಯಕ್ತಿಕವಾಗಿ ತಗೊಂಡ್ತಾರಲ್ಲ, ಹಂಗಾಗಿ ಅವ್ರ ಕೈಲಿ ಬಾಂಡ್ ಕೊಡಕ್ ಆಗ್ತಾ ಇಲ್ಲ, ರಸೀಟ್ ಕೊಡಕ್ ಆಗ್ತಾ ಇಲ್ಲ. ಅದು ಫೇಕ್, ಫುಲ್ ಫೇಕ್ ನೋಡಿ. ಬರೀ ಒಂದು ಸದಸ್ಯನಿಗೆ ಇಪ್ಪತ್ತು ರೂಪಾಯಿ ತಗೊಂಡ್ರೆ ಆರು ಲಕ್ಷ ಐವತ್ತು ಐವತ್ತು ಸಾವಿರ ಸದಸ್ಯರಿದ್ದಾರೆ. ಬರೀ ಐದು ಆ ಅಷ್ಟಕ್ಕೆ ಲೆಕ್ಕ ಹಾಕೊಂಬರ್ರಿ, ಆರು ಲಕ್ಷ ಆರು ಲಕ್ಷ ಲೆಕ್ಕ, ಆರೇಳು ಹನ್ನೆರಡು, ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗುತ್ತೆ ಬೈ ಹಾರ್ಡ್ ಕ್ಯಾಶ್, ಬರೀ ಇಪ್ಪತ್ತು ರೂಪಾಯಿ ಹಂಗೆ.
ಬರೀ ಇಪ್ಪತ್ತು ರೂಪಾಯಿ ಇದೆ,
ಇಪ್ಪತ್ತು ರೂಪಾಯಿ ಇದೆ. ನೀವೇ ಲೆಕ್ಕ ಹಾಕೋಣ, ಕ್ಯಾಲ್ಕುಲೇಟರ್ ತಗೊಂಡು ಲೆಕ್ಕ ಹಾಕೊಂಡ್ರಿ ಬೇಕಾದ್ರೆ. ಆರು ಲಕ್ಷದ ಐವತ್ತು ಸಾವಿರ ಬರೀ ಆರೇ ಲಕ್ಷಕ್ಕೆ ಲೆಕ್ಕ ಹಾಕೊಂಬರೋದು, ಬರೀ ಇಪ್ಪತ್ತು ರೂಪಾಯಿ. ಕೆಲವೊಂದು ಸಂಘದಲ್ಲಿ ಹತ್ತು ರೂಪಾಯಿ ಕಟ್ತಾ ಕಟ್ಟೋಂತವ್ರು ಕೂಡ ಇದ್ದಾರೆ. ಅದಕ್ಕೆ ನಾನು ಬರೀ ಆರು ಲಕ್ಷಕ್ಕೆ ಲೆಕ್ಕ ಹಾಕ್ತಾ ಇದ್ದೀನಿ. ಆರೇಳು ಹನ್ನೆರಡು, ಒಂದು ಕೋಟಿ ಇಪ್ಪತ್ತು ಲಕ್ಷ. ಇದು ಯಾವ ಅಕೌಂಟ್ ಅಲ್ಲಿ ಐತೆ? ಅದು ಬೇಕು ತಾನೆ, ನಮ್ ದುಡ್ಡಲ್ಲ ಉಳಿತಾಯ ದುಡ್ಡು.
ಹ್ಞೂ ಸರ್, ನಮ್ ದುಡ್ಡಾಗೆ ಮತ್ತೆ ಅವ್ರು ತಗಂತಿರೋದು ಒಂದು ಕೋಟಿ ಮೂವತ್ ಲಕ್ಷ ಆತ್ ನೀವು ಲೆಕ್ಕ ಹೊಡ್ಕೊಂಡ್ ಇವಾಗ.
ಐವತ್ತು ಸಾವಿರ ಜನಕ್ಕೆ, ಅಯ್ಯೋ ಆರು ಲಕ್ಷದ ಐವತ್ತು ಸಾವಿರ ಜನಕ್ಕೆ.
ಹ್ಮ್ ಅದ್ ನೋಡ್ರಿ, ಬರೀ ವಾರ ವಾರ ಬೈ ಕ್ಯಾಶ್ ಇಸ್ಕೊಂತಾರೆ.
ಬರೀ ಅಷ್ಟು ದುಡ್ಡೇ ಕ್ಯಾಶ್ ನಮ್ದು ಹೋಗುತ್ತೆ ಅಷ್ಟು ಅವ್ರಿಗೆ.
ಹ್ಮ್ ಅಂದ್ರೆ ನಮ್ದು ಅಂದ್ರೆ ಇಡೀ ನಮ್ಮ ಸದಸ್ಯರದು, ನಮ್ಮ S K R D P L ಸದಸ್ಯರು ಇರ್ತಾರಲ್ಲ ಇದಾರಲ್ಲ ಅವ್ರದ್ದೆಲ್ಲ ಸೇರಿ ಒಂದ್ ವಾರಕ್ಕೆ. ಮತ್ತ ಅವರೇ ಅವರೇಜ್ ಬರೀ ಐ ಅಣ್ಣ ಬರೀ ಅವರೇಜ್ ಐನೂರು ಸಾವಿರ ಸಾಲ ಕಟ್ತಾರ ಅಂದ್ಕೊಳ್ರಿ. ಸಾಲ ತಗೊಂಡಾರ ಇದಾರೆ, ಸಾಲ ಇಲ್ಲರ ಇದಾರೆ. ಬರೀ ಐ ಅವರೇಜ್ ಐನೂರು ರೂಪಾಯಿ ಲೆಕ್ಕ ಹಾಕೊಳ್ರಿ, ಎಷ್ಟು ಕೋಟಿ ಆಗ್ತದ ದುಡ್ಡು. ಇಡಿ ಅಧಿಕಾರಿಗಳು ಎಲ್ಲಿ ಕುಂತಾರೆ? ಬೈ ಕ್ಯಾಶ್ ವಸೂಲು ಮಾಡ್ತಾರಲ್ಲ, ಇದಕ್ಕೆ ಯಾಕೆ ವ್ಯವಸ್ಥೆ ಮಾಡಿಲ್ಲ? ಬ್ಯಾಂಕಿಗೆ ಹೋದ್ರೆ ಸೀದಾ ನಮ್ಗೆ ಇದು ಬರ್ತಲ್ಲ ಅಣ್ಣ, ಟ್ಯಾಕ್ಸ್ ಬರ್ತದೆ ಸರ್ಕಾರಕ್ಕೆ.
ಹೌದೌದು.
ಇವ್ರು ಬೈ ಕ್ಯಾಶ್ ವಸೂಲು ಮಾಡ್ಕೊಂಡು ಯಾವ ಬ್ಯಾಂಕ್ ಅಲ್ಲಿ ಹಾಕ್ತಾರೆ?
ಒಂದು ವಾರಕ್ಕಷ್ಟು ದುಡ್ಡು ಹೋತಂದ್ರೆ ನಮ್ ದುಡ್ಡು ಬಡ್ಡಿಗೆ ಎಷ್ಟು ಬರ್ಬೋದು, ಆ ದುಡ್ಡನಾಗ ನಮಗೆ ಇವ್ರು ಎಲ್ಲ ಎಬ್ರಿಸಿ ನಮಗ್ ಕೊಡ, ನಮ್ ದುಡ್ಡನಾಗ ನಾವ್ ಅವರು ನಮಗೆ ರಿಟರ್ನ್ ಮಾಡೋದು ಅದು.
ಹೌದೌದೌದೌದು ಹೌದಣ್ಣ.
ಹ್ಮ್ ಕರೆಕ್ಟ್ ಇದು ಅಣ್ಣ.
ಹ್ಮ್
ಇದು ನಮಗೆ ನಿನ್ನೆ ಮಾಹಿತಿ ಕೇಳ್ದಿ ಸಾಕ, ಅವ್ರು ಬಂದಿದ್ರು ಮ್ಯಾನೇಜರ್.
ಹ್ಮ್ ಹ್ಮ್ ಹ್ಮ್
ಅದು ಇದು ಹೇಳಿ ನಾಲ್ಕು ಎಕ್ಸೈಸ್ ಬರ್ಸ್ದ, ಇದೊಂದ್ ಲೆಕ್ಕ ಇದೊಂದ್ ಲೆಕ್ಕ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಎಲ್ಲ ಲೆಕ್ಕಕ್ಕೂ ನಾವ್ ಅರ್ಥ ಇಟ್ಟು ಕೇಳಿದ್ವಿ.
ಹ್ಮ್
ಕೇಳಿದ್ದಕ್ಕೆ ಅವ್ರೇನಂದ್ರು, ನನಗೆ ಈ ಇದಕ್ಕೆ ಈ ರೂಟ್ನಾಗ ನಂದು ಕೆಲಸ ವರ್ಕ್ ಇಲ್ಲ, ನಮ್ದು ಬೇರೆ ಕಡೆ, ನೀವ್ ಯಾಕೆ ಬಂದ್ರಿ ಸರ್ ಅಂದ್ರಿ.
ಹ್ಞೂ
ಇವ್ರ ಯಾಕೆ ಕರ್ದಿದ್ದಕ್ಕೆ ನಾನು ಬಂದೆ, ನೀವೆಲ್ಲ ಡೂಪು, ನೀನ್ ಯಾವ್ದೋ ಯಾವ್ದೋ ಇದಕ್ಕೆ ಬಂದು ಕಾರಣ ಹೇಳಕ್ ಬಂದೆ ಅಂತ ಹೇಳಿದ್ದಕ್ಕೆ ಅವ್ನು ಬುಕ್ ತಗೊಂಡ್ ಹೋಗ್ಬಿಟ್ಟ. ಅವ್ನು ಇಲ್ಲ ಅವನು.
ಹ್ಮ್ ನೋ ಅಣ್ಣ ನೋಡೋಣ, ಇವಾಗ ಈ ಕಾಲ್ ವೇಟಿಂಗ್ ಬರ್ತೈತೆ ನೋಡ್ರಿ ನಂದು. ಇಷ್ಟೊತ್ತಿಗೆ ನೀವು ಫೋನ್ ಮಾಡೋ ಹೊತ್ನಾಗ ಈಗ ಒಂದ್ ಐದಾರು ಜನ ಹೊಸ ನಂಬರ್ ಫೋನ್ ಮಾಡ್ತಾ ಇದಾರೆ. ಇಷ್ಟು ಇಷ್ಟು ಕಾಲಿಗೆ ಆನ್ಸರ್ ಮಾಡ್ತಾ ಇದ್ದಾನ ಯೂಟ್ಯೂಬ್ ಚಾನಲ್ ಇಂದ, ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ.
ಹ್ಮ್ ಹ್ಞೂನಣ್ಣ, ನೀನ್ ನೋಡ್ತಾ ನಾನು ಯೂಟ್ಯೂಬ್ ಚಾನಲ್ ಒಂದು ಒಂದು ಎರಡೂವರೆ ತಿಂಗಳತ್ ನೀನ್ ನೋಡಕ್ ಹಿಡ್ದ್ ನಾನು.
ಹ್ಞೂ ಅಣ್ಣ.
ಅದು ನೋಡ್ತಾ ಇದೀವಿ. ನನಗೆ ಇದು ನಂಬರ್ ನಿಮ್ ನಂಬರ್ ಇದ್ ಮಾಡಕ್ ಬರ್ತಾ ಇಲ್ಲ. ನಾನ್ ನಮ್ಮ ಹುಡುಗನ ಕೈ ಮಾಡಿಸಿ ನಿಮ್ದು ನಿಮ್ ಚಾನಲ್ಗೆಲ್ಲ ಹಾಕ್ತೀನಿ, ನಮ್ಮ ಹುಡುಗರಿಗೆಲ್ಲ ಹಾಕ್ತೀನಿ ಇದು.
ಇಲ್ಲ ಅಣ್ಣ, ಅದ್ರಲ್ಲಿ ನಂಬರ್ ಬರ್ತ ನೋಡ್ರಿ, ನಾನು ನಂಬರ್ ಹಾಕ್ಬಿಟ್ಟಿನಿ ಅದ್ರಲ್ಲಿ, ನಂದು ಫೋಟೋ ಬರ್ತಾನ ಅದ್ರಲ್ಲಿ, ಆ ಫೋಟೋ ಫೋಟೋ ತಗೊಂಡು ನಮ್ಮ ನಂಬರ್ ಹಾಕ್ಬಿಟ್ಟಿನಿ ನಾನು, ಏಟ್ ಫೋರ್ ನೈನ್ ಫೋರ್ ಅಂತ ನಂಬರ್ ಹಾಕ್ಬಿಟ್ಟಿನಿ ಅದು.
ಅಣ್ಣ ಇವಾಗ ಅವ್ರಿಗೆ ಇವಾಗ ನಾನು ಈ ವಾರ ಕಟ್ಟಿಲ್ಲ, ಈಗ ವಾರನು ದುಡ್ಡು ಕಟ್ಟಿಲ್ಲ.
ಹ್ಮ್ ಹ್ಮ್
ನಮ್ದು ನಲ್ವತ್ತೆರಡು ಸಾವಿರ ರೂಪಾಯಿ ಬರೀ ಇಂಟ್ರೆಸ್ಟ್ ಹೋಗಿತ್ತು ಎರಡು ಲಕ್ಷದಕ್ಕೆ.
ಹ್ಞೂ ಅಣ್ಣ ಹ್ಞೂ ಅಣ್ಣ.
ನಮ್ಮ ಮನೆಯವ್ರ ನಮ್ಮ ಮನೆಯವ್ರ ತಗೊಂಡು ನಮ್ದು ಬಾಂಡ್ ಈಗ ಐದ್ ವರ್ಷ ಆಗಿತ್ತು ಬಾಂಡ್ ಮಾಡಿಸಿ.
ಹ್ಮ್ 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 ಹ್ಮ್
ಆ ಬಾಂಡ್ ಕೊಟ್ಟಿಲ್ಲ ನನಗೆ
ಅಣ್ಣ. ಬಾಂಡ್ ಓಪನ್ ಆಗಲ್ಲ ಬೇಡ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಅದೇನಿತ್ತು ಇವಾಗ ನಿಮ್ ಸಂಘ, ಈಗ ಸಂಘದಲ್ಲಿ ಸಾಲ ಐತಾ ಇಲ್ಲ ಅಣ್ಣ ಈಗ?
ಸಾಲ ನಮ್ದ ನಮ್ದು ಇನ್ನೊಂದ್ ಲಕ್ಷ ಐತೆ ನಮ್ಮ ಮನೆಯವ್ರದ್ದು.
ಹಾ ಅಣ್ಣ ಸರಿ.
ಈಗ ಹೊಸ್ದ ತಗೊಂಡು ನಾಲ್ಕೈದು ಒಂದ್ ಮೂರ್ ತಿಂಗಳಾಗಿತ್ತು ನಾ ತಗೊಂಡು.
ನೀವ್ ಎಷ್ಟು ತಗೊಂಡಿರಣ್ಣ?
ನಾನ್ ಎರಡ್ ಲಕ್ಷ ತಗೊಂಡಿನಿ.
ಹ್ಮ್ ಅಣ್ಣ, ತಲೆನೇ ಕೆಡ್ಸ್ಕೊಬೇಡ್ರಿ, ಅಕ್ಕರ್ದು ಕಟ್ಬೇಡ್ರಿ, ನಿಮ್ದು ಕಟ್ಬೇಡ್ರಿ, ದುಡ್ಡೇ ದುಡ್ಡು ಒಂದ್ ರೂಪಾಯಿ ಕಟ್ಬೇಡ್ರಿ. ಯಾಕಂದ್ರೆ ನೀವು ದುಡ್ಡು ಕಟ್ಟಿದ್ರೆ ನಿಮ್ಗೆ ಲಾಸ್ ಆಗುತ್ತೆ.
ಅದಕ್ಕೆ ನಾ ಕಟ್ಟೋದಿಲ್ಲ ಅಣ್ಣ. ನಂದು ಇಷ್ಟು ವರ್ಷ ನನಗೆ ಹಿಂಗ್ ನಂದು ಪಾಸ್ಬುಕ್ ಕೊಡ್ರಿ, ನಮ್ದು ಸ್ಟೇಟ್ಮೆಂಟ್ ಕೊಡ್ರಿ ಕೇಳಿದ್ದಕ್ಕೆ ಅವ್ರು
ಅವ್ರು ಅಷ್ಟು ದಾಖಲಾತಿ ಕೊಟ್ರಣ ನಾವು ನೀಟಾಗಿ ಕಟ್ಕೊಂಡು ಹೋಗೋಣ ಅಣ್ಣ. ನೀವು ನೀವು ಕೇಳಲೇಬೇಡ್ರಿ, ನಾವು ಕಟ್ತೀವಿ ದುಡ್ಡು. ಇಲ್ಲ ಅಂದ್ರೆ ನಾವು ಒಂದ್ ರೂಪಾಯಿನೂ ಕಟ್ಟಲ್ಲ. ಇಲ್ಲ ನಾ ಇವಾಗ ನಿಮಗೆ ಕಟ್ಟಿದ್ರೆ ಅಂದ್ರೆ ನಮ್ ಲಾಸ್ ಆಗುತ್ತೆ ಅಂತ ಹೇಳ್ರಿ, ಮುಲಾಜಿಲ್ದಂಗೆ ಹೇಳ್ರಿ.
ಅದೇ ಅಷ್ಟೇ ಹೇಳಿರೋದ್ ನಾನು. ಇವಾಗ ಅವ್ರ ಅಮ್ಮ ಬಂದಿತ್ತು ಇಲ್ಲಿ ಸಂಘ ಮಾಡಿಸ್ತಾರಲ್ಲ ಅವ್ರು, ಆಯಮ್ಮಗೂ ಹೇಳಿದೀನಿ ಸಂಘನೇ ರೂಟೇ ಗೊತ್ತಿಲ್ಲ, ರೂಲ್ಸ್ ಗೊತ್ತಿಲ್ಲ, ನೀನ್ ಇಲ್ಲಿ ಬರ್ಲೇಬೇಡ ಅಂತ ಹೇಳ್ಬಿಟ್ಟಿದೀನಿ ನಾನು.
ಹ್ಮ್ ಹ್ಮ್ ಅಣ್ಣ ಇನ್ನೊಂದಣ್ಣ, ಯಾವ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವೊಂದು ಡಿಸ್ಟಿಕ್, ಯಾವ ಒಂದು ತಾಲೂಕು, ಯಾವ ಒಂದು ಪಂಚಾಯತಿ ಕಡೆಯಿಂದನೂ ಇವ್ರಿಗೆ ಲೈಸೆನ್ಸ್ ಇಲ್ಲ ಅಣ್ಣ ದುಡ್ಡು ಮಾಡಕ್ಕೆ.
ಹಾ ಹಾ ಹಾ
ಅದ್ರ ರೆಕಾರ್ಡ್ ಸಮೇತ ನಿಮ್ಮಲ್ಲಿ ನಿಮ್ಗೆ ವಾಟ್ಸ್ಆಪ್ ಅಲ್ಲಿ ಮಾಡ್ತೀನಿ.
ಹ್ಮ್ ಸರಿ ಅಣ್ಣ, ಅದೊಂದ್ ಮಾಡ್ರಿ. ಇನ್ನೊಂದಣ್ಣ, ಈಗ ಫೋನ್ ಇನ್ನೊಬ್ರು ಮೇಡಮ್ ಮಾಡಿದ್ರು.
ಹ್ಞೂ ಅಣ್ಣ. ಹ್ಞೂ ಅಣ್ಣ ಹ್ಞೂ ಅಣ್ಣ.
ಫೋನ್ ಮಾಡಿ ನಿನ್ನೆ ನೀವು ಅಲ್ಲೆಲ್ಲ ಸಂಘದ ಹತ್ರ ಏನು ಮಾತಾಡ್ಬೇಡ್ರಿ, ನೀವು ಆಫೀಸಿಗೆ ಬರ್ರಿ, ನೀವು ಒಬ್ರೇ ಬರ್ರಿ, ಅದೇನು ಅದೇನ್ ಬಗೆಹರಿಸಿ ಕಳಿಸ್ತೀವಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಸಂಘದವ್ರ ಹತ್ರ ಎಲ್ಲ ಮಾತಾಡ್ಬೇಡ್ರಿ ನೀವು ಅಂದ್ರೆ, ನಾವು ಪ್ರಶ್ನೆ ಮಾಡಿ ಕೇಳಿರಿ ಅದಕ್ಕೆ.
ಹೋ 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 ಹ್ಮ್ ಹ್ಮ್
ನಮ್ ಸಂಘದಾಗೆ ಸರಿಲ್ಲ.
ಹ್ಮ್ ಹ್ಮ್
ಅವ್ರೇನ್ ಗೊತ್ತಾ, ಅವ್ರೇನು ಪ್ರಶ್ನೆ ಕೇಳಂಗಿಲ್ಲ.
ಹ್ಮ್
ನಾನೇ ನನ್ ನನ್ನಿನ ಕ ನೋವು ಬಂದಿದ್ ಅವ್ರಿಗೆ ಐದ್ ಅವ್ರಿಗೂ ಆಗಿತ್ತು ಅದು.
ಅಣ್ಣ ಹೆಂಗ್ ಗೊತ್ತೇ ಅಣ್ಣ, ಈಗ ಇದ್ರಲ್ಲಿ ಹೆಂಗಂದ್ರೆ ನಾನ್ ಕೇಳಿದ್ರೆ ನನ್ ಮೇಲೆ ಬಂದ್ಬಿಡ್ತಲ್ಲ ಫಸ್ಟ್ ಗೆ. ಇವಾಗ ನೀವು ಸ್ಟಾರ್ಟ್ ಮಾಡೋ, ಏ ನೋಡಿ ಇವನಿಂದ ಹಾಳಾಯ್ತು ಸಂಘ, ಇವನಿಂದ ಹಾಳಾಯ್ತು ಅಣ್ಣ. ಹಾಳಾಗದ್ ನಾವು, ಅವ್ರಿಗೆ ಅರ್ಥ ಆಗ್ತಿಲ್ಲ, ಅದು ಏನ್ ಮಾಡಕ್ಕಾಗುತ್ತೆ? ಅವ್ರ ಹಣೆ ಬರ, ನಾವೇನ್ ಮಾಡಕ್ಕಾಗಲ್ಲ. ಅದು ಪ್ರಶ್ನೆ ಮಾಡುವವನೇ ಶೂರಣ ಇದ್ರಲ್ಲಿ.
ಹ್ಞೂ
ಹ್ಮ್ ಪ್ರಶ್ನೆ ಮಾಡೋದೇ ನಿಂತ್ಕೋಬೇಕಣ್ಣ ನಾವು. ನಾನ್ ಅದೇ ತರನೇ ನಿಂತ್ಕೊಂಡೆ, ನಮ್ಮ ಊರಲ್ಲಿ ಒಬ್ನೇ ಮಾಡಿರೋದು. ಈಗ ಇಪ್ಪತ್ತು ಸಂಘ ನಿಂತವಣ.
ಹ್ಮ್
ಹ್ಮ್ ಐವತ್ನಾಲ್ಕು ಸಂಘದಲ್ಲಿ ಇಪ್ಪತ್ತು ಸಂಘ ನಿಂತವೆ. ಇನ್ನು ಇದ್ದರ್ ಇದ್ದರ್ ಪತ್ರ ಕಟ್ತಾರೆ, ಅವ್ರ ದುಡ್ಡು ಹೋಗೋದ್, ನಮ್ ದುಡ್ಡೇನ್ ಹೋಗಲ್ಲ. ನನ್ಗೆ ಯಾಕೆ ಟೆನ್ಷನ್? ಹೇಳಷ್ಟು ಮಾಹಿತಿ. ಇವಾಗ ನೀವು ಫೋನ್ ಮಾಡಿರಣ್ಣ, ನಂಬರ್ ನೋಡ್ಕೊಂಡು ನೀವು ಫೋನ್ ಮಾಡಿದೀರಾ ಅಣ್ಣ, ಈ ತರ ಮಾಹಿತಿ ಐತೆ, ನೀವು ದುಡ್ಡು ಕಟ್ಟಲ್ಲ ಅಂತ ಹೇಳ್ತಿಲ್ಲ, ದುಡ್ಡು ಕಟ್ತಾ ಇದೀವಿ, ನಮಗೆ ರೆಕಾರ್ಡ್ಸ್ ಬೇಕು ಅಂತ ಕೇಳ್ತಾ ಇದೀವಿ ಅಷ್ಟೇ. ಅವ್ರ ರೆಕಾರ್ಡ್ಸ್ ಕೊಟ್ಬಿಟ್ಟು ಕಟ್ಕೊಂಡು ಹೋದ್ರೆ ಮುಗಿದೋಯ್ತು.
ನಾನ್ ಅವ್ರಿಗೆ ಹೇಳ್ತಿರೋದ್, ನಾನ್ ದುಡ್ಡು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ನನಗೆ ದಾಖಲಾತಿ ಕೊಡ್ರಿ, ನಂದು ಸ್ಟೇಟ್ಮೆಂಟ್ ಕೊಡ್ರಿ ಅಂತ ಹೇಳಿರೋದಕ್ಕೆ ನಮ್ದು ಆಫೀಸಿಂದ ಕೊಡ್ತೀವಿ, ಬ್ಯಾಂಕಿಂದ ಕೊಡಲ್ಲ ಅಂತಿರೋದು ಅವ್ರು.
ಹ್ಮ್ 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 ಹ್ಮ್
ಬ್ಯಾಂಕಿಂದ ಹೆಂಗ್ ಕೊಡಕ್ ಬರುತ್ತೆ ನಿಮಗೆ ಅಂದ್ರೆ, ನಮಗೆ ಯಾವ ಬ್ಯಾಂಕಿಂದ ಲೋನ್ ಮಾಡ್ಸಿದ್ರೆ, ನಮ್ದು ಅಕೌಂಟ್ ಎಲ್ಲಿ ಮಾಡ್ಸಿದ್ರ ಅಂದ್ರೆ ನಮ್ದ್ರಾಗೆ ಮಾಡ್ಸ್ಕೊಂಡಿ ನಾವು ಅದನ್ನ ಅಂತಾರೆ.
ಹ್ಮ್ ಅಯ್ಯೋ ಅಯ್ಯಯ್ಯೋ,
ನಮ್ದ್ರ ಅವ್ರದ್ದು ಆಫೀಸಾಗ ಮಾಡ್ಸ್ಕೊಂಡ್ರ ಅಂತ, ಅವ್ರದೇ ಒಂದ್ ಬ್ಯಾಂಕ್ ಐತೆ ಅಂತ ಅವ್ರದ್ದು.
ಹ್ಮ್ ಅಣ್ಣ ಇದು ಕಾಲ್ ರೆಕಾರ್ಡ್ ಆಗುತ್ತೆ, ನೀವಾಗಿ ಯೂಟ್ಯೂಬ್ ಅಲ್ಲಿ ಹಾಕಂದ್ರೆ ಹಾಕ್ತೀನಿ ನಾನು. ಈಗೇನ್ ನಾವೇ ನೀವೇನ್ ತಪ್ಪು ಮಾತಾಡಿಲ್ಲ, ನಾನು ತಪ್ಪು ಮಾತಾಡಿಲ್ಲ, ಕರೆಕ್ಟ್. ನಾಲ್ಕು ಜನ ತಿಳ್ಕೊಬೇಕಣ್ಣ, ನಿಮ್ಮ ಏರಿಯಾದಾಗೂ ತಿಳ್ಕೊಬೇಕು, ನಮ್ಮ ಏರಿಯಾದಾಗೂ ತಿಳ್ಕೊಬೇಕು. ಪ್ರತಿಯೊಂದು ಏ ಆ ಏರಿಯಾದಾಗ ಕಟ್ತಾ ಇದ್ರೆ ಈ ಏರಿಯಾದಾಗ ಕಟ್ತಾ ಅಂತ ಬರೀ ಅಪಪ್ರಚಾರ ಮಾಡ್ತಾರ ಅವರು, ನಾವಲ್ಲ.
ಆ ಕಣ ನಾಲ್ಕ್ ಜನಕ್ಕೆ ಒಳ್ಳೇದಾಗ್ತಾರೆ, ಇಂತ ಮೋಸ್ಕರ ಹತ್ರ ಬಡ್ಡಿ ತಿಂದು ಜನಗಳು ಎಷ್ಟಾಗಿ ಅಂತಂದ್ರ ಒಟ್ಟಿಗೆ ಎಲ್ಲರಿಗೂ ಒಳ್ಳೇದಾಗ್ಬೇಕು.
ಹ್ಮ್
ಪ್ರಶ್ನೆ ಮಾಡಿ ಕೇಳ್ಬೇಕು,
ಹ್ಮ್
ಪ್ರಶ್ನೆ ಮಾಡಿ ಕೇಳ್ಬೇಕದು.
ಹೌದಣ್ಣ ಹೌದಣ್ಣ, ನಿಮ್ಮಂಗೆ ಎಚ್ಚೆತ್ಕೋಬೇಕಣ್ಣ, ಪ್ರತಿಯೊಬ್ರು ಎಚ್ಚೆತ್ಕೋಬೇಕು ಅಣ್ಣ. ನಾನು ಲಾರಿ ಡ್ರೈವರ್ ಅಣ್ಣ, ನಾನು ನೈಟ್ ಆಗಲೇ ಕಷ್ಟಪಟ್ಟು ತಗೊಂಬಂದು ಇಲ್ಲಿ ದುಡ್ಡು ಕಟ್ಟಿದ್ರೆ ನಾನು ಲೆಕ್ಕ ಇಲ್ಲ ಅಂದ್ರೆ ನಾನು ಹೆಂಗಣ್ಣ ಕಟ್ತೀನಿ?
ನಾನು ಪಾತ್ರೆ ಪಾತ್ರೆ ವ್ಯಾಪಾರ ಮಾಡ್ತೇವಣ್ಣ, ಬಿಸ್ಲಾಗಲ್ಲ ನಮ್ಮ ಮನೆಯವರು ನಾವು.
ತಗೊಂಡ್ ಹೋಗಿ ದುಡ್ಕೊಂಬಂದ್ ಕಟ್ಟೋದ್ ನಾವು. ಅವ್ರ ಮಾಹಿತಿನ ಕೊಡ, ನಾವೇನ್ ಕಟ್ಟಲ್ಲ ಅಂತಿಲ್ಲ ಅಣ್ಣ, ಒಳ್ಳೆ ಕಷ್ಟಕ್ಕೆ ಕೊಟ್ಟಿದ್ದಾರೆ.
ಹ್ಞೂ ಅಣ್ಣ ಹ್ಞೂ
ಕಟ್ಟಿರೋದಕ್ಕೆ ರೆಕಾರ್ಡ್ಸ್ ಕೊಡ್ಲಿ, ನಮಗ್ ತಗೊಂಡಿರೋ ಕಟ್ಟಿರೋ ದಾಖಲೆ ಕೊಟ್ಬಿಟ್ರೆ.
ಅಲ್ಲ ಅಣ್ಣ, ನಮ್ಮನ್ನ ಇನ್ ಕ್ಯಾಶ್ ಅಲ್ಲ ನಮ್ಮನ್ನ ಇನ್ ಕ್ಯಾಶ್ ಮಾಡ್ಕೊಂಡು ಇವರು ಅತಿ ಲಾಭದಲ್ಲಿದ್ರೆ ಹೆಂಗಣ್ಣ? ನಮ್ಗೆ ಅದ್ರ ಒಂದು ಪರ್ಸೆಂಟ್ ಅನ್ನ ಕೊಡೋದು ಬೇಡವಾ ನಮ್ಗೆ?
ಅಷ್ಟೇ, ನಮಗ್ ಏನು ಬೇಡ. ಇಷ್ಟ ದಿನ ತಿಂದಿದಾರೆ ಇವ್ರು, ನಮ್ದು ಮನೆಯವ್ರದ್ದು ಸೇರಿ ಹತ್ತೊಂಬತ್ತು ವರ್ಷ.
ಅಣ್ಣ ನಿಮಗ್ ಬರೋ ದುಡ್ಡು ಐತಣ್ಣ, ಅದ್ರಲ್ಲಿ ಲೆಕ್ಕ ಹಾಕೊಂಡ್ ಕುತ್ಕೊಂಡ್ರೆ ಬಡ್ಡಿ ದುಡ್ಡು ಮತ್ತೆ ಸರ್ಕಾರದಿಂದ ಬರ್ತಕ್ಕಂತ ಯೋಜನೆ ದುಡ್ಡು ಅವೆಲ್ಲ ಲೆಕ್ಕ ಹಾಕೊಂಡು ಹೋದ್ರೆ ನಿನಗೆ ನಾಲ್ಕೈದು ಲಕ್ಷ ಬರೋ ದುಡ್ಡು ಇದಾವಣ್ಣ. ಇವ್ರು ಎಲ್ಲಿ ಕೊಡ್ತಾರಣ್ಣ ಇವ್ರು? ಇವ್ರು ಕೊಡ್ಬೇಕಾದ್ರೆ ನಾವು ಜನಗಳು ಎಚ್ಚೆತ್ಕೋಬೇಕಣ್ಣ. ಮೇನ್ ಜನಗಳು ಎಚ್ಚೆತ್ಕೊಂಡ್ ಕೇಳ್ಕೊಂತ ಕೋರ್ಟ್ ಮುಖಾಂತರ ಕೇಸ್ ಹಾಕ್ಯಂತ ಹೋದ್ರೆ ವೀರೇಂದ್ರ ಹೆಗ್ಗಡೆ ಅವರು ಇದು ಅಧ್ಯಕ್ಷ ಇದಾರಲ್ಲ, ಇಡೀ ನಮ್ ದೇಶ ಬಿಟ್ಟು ಹೊಂಟು ಹೋಗ್ತಾರೋ, ಲೆಕ್ಕ ಕೊಡ್ತಾರೋ, ಲೆಕ್ಕ ಕೊಟ್ಟೇನೋ ದುಡ್ಡು ಕೊಡ್ತಾರೋ ಅದು ಗೊತ್ತಾಗ್ತಿಲ್ಲ ಅಣ್ಣ ಅದು.
ಯಾರು ಕೊಡ್ತಾರಣ್ಣ ಇವ್ರು? ಅಲ್ಲಿ ಇವ್ರು ಸರ್ಕಾರದವ್ರ ಮಾಡ್ಕೊಂಡ್ರ ಮಾಡ್ಕೊಂತಾರ, ಅಲ್ಲಿ ಕೊಡಂಗ್ ಮಾಡೋದು ಇಲ್ಲಿ ಕಿತ್ಕೊಳೋದು.